ಎಲ್ಲ ಆತ್ಮೀಯ ಸ್ನೇಹಿತರೆ, ಎಂಬ ಒಂದು ಸಿನಿಮಾವನ್ನು ಮೈಸೂರಿನವರೇ ಆದಂತಹ ಕೆ ವಿ ಶಶಿಧರ್ ನನ್ನ ತಮ್ಮ ನಾವು ಸೇರಿ ನಿರ್ಮಾಣ ಮಾಡಿರುವಂತಹ ಚೊಚ್ಚಲ ಸಿನಿಮಾ ಅದು ನಾಳೆ ಬಿಡುಗಡೆ ಆಗಲಿದೆ. ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡೋ ದೃಷ್ಟಿ ಇಟ್ಕೊಂಡು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಗೋಷ್ಠಿಯಲ್ಲಿ ಈ ಒಂದು ಚಲನಚಿತ್ರದ ನಾಯಕರಾದಂತಹ ಮೈಸೂರಿನವರೇ ಆದಂತಹ ಶ್ರೀ ಅವರಿದ್ದಾರೆ. ಹಾಂ, ಶ್ರೀ ಅವರು ಇದ್ದಾರೆ. ಹಾಗೂ ಇದರಲ್ಲಿ ಇನ್ನೊಬ್ಬರು ಮುಖ್ಯ ಪಾತ್ರಧಾರಿಯಾಗಿ ಹೀರೋಯಿನ್ ಅಂತಲೇ ಹೇಳ್ಬೋದು ಆದಂತಹ ಹೊಸ ಪ್ರತಿಭೆ ಪ್ರಣತಿಯವರು ಸುಧಾ ಈ ಕಾರ್ಯಕ್ರಮದಲ್ಲಿ. ಹಾಗೂ ಈ ಒಂದು ಚಲನಚಿತ್ರ ತಂಡದ ಎಲ್ಲ ಪಾತ್ರಧಾರಿಗಳು ಈ ಒಂದು ಚಿತ್ರದ ವಿಶೇಷತೆ ಮತ್ತು ವಿಶಿಷ್ಟತೆ ಬಗ್ಗೆ ತಮ್ಮೊಂದಿಗೆ ಹಂಚ್ಕೋಬೇಕು ಅಂಥೇಳಿ ಈ ಒಂದು ಪತ್ರಿಕಾಗೋಷ್ಠಿ. ಜಸ್ಟ್ ಪಾಸ್ ಇದು ವೆರಿ ಕಾಮನ್ ವರ್ಡ್, ಅಂದರೆ ಬಹಳ ಪ್ರಚಲಿತದಲ್ಲಿರುವಂಥವ್ರು. ಬಹಳಷ್ಟು ಜನ ಸದ್ಯ ಜಸ್ಟ್ ಪಾಸ್ ಆದರೆ ಸಾಕು ಅನ್ನೋದು ಇರ್ತಾರೆ. ಕೆಲವೊಂದಷ್ಟು ಜನಕ್ಕೆ ಜಸ್ಟ್ ಪಾಸ್ ಆದರೆ ಮುಂದೆ ಹೆಂಗಪ್ಪ ಅನ್ನೋದು ಇರ್ತದೆ. ಯಾಕೆಂದರೆ ಜಸ್ಟ್ ಪಾಸ್ ಆದವ್ರಿಗೆ ಎಲ್ಲೂ ಸುಧಾ ಸೀಟು ಕಾಲೇಜ್ಗಳಲ್ಲಿ ಸೀಟ್ ಕೊಡಬೇಕಾದ್ರೆ ಇವತ್ತು ಎಲ್ಲ ಪರ್ಸೆಂಟೇಜು ಎಲ್ಲ eighty ninety twe ninety five percent ಇರಬೇಕು ಅನ್ನುವಂಥದ್ದು ಇವತ್ತು ದೃಷ್ಟಿ ಇರುವಂಥದ್ದು ಕಾಲೇಜುಗಳಲ್ಲಿ. ಅಂತಹ ಒಂದು ಜಸ್ಟ್ ಪಾಸ್ ಆದ ವಿದ್ಯಾರ್ಥಿಗಳಿಗೆ ಅವಕಾಶಗಳನ್ನ ಕೊಡಿಸುವಂತಹ ಒಂದು ಕೊಟ್ಟರೆ ಯಾವ ಥರ ಆಗ್ತದೆ ಅಥವಾ ಅವ್ರಿಗೆಲ್ಲ ಸಿಗಬೇಕು ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಅಂಥ ಜಸ್ಟ್ ಪಾಸ್ ಆದವ್ರಿಗೆ ಒಂದು ವಿಶೇಷವಾದ ಶಾಲೆನ ತೆರೆಯುವಂಥದ್ದು, ಕಾಲೇಜನ್ನು ತೆರೆಯುವಂಥದ್ದು. ಈ ಫಿಲಮಲ್ಲಿ ಸಂಪೂರ್ಣವಾದ ಒಂದು ಕುಟುಂಬ ಕೂತು ನೋಡುವಂಥದ್ದು, ಅಂದರೆ ವಿದ್ಯಾರ್ಥಿ ಜೀವನ ಮತ್ತು ಒಂದು ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್ ಇದೆ, ಒಳ್ಳೆ ಲವ್ ಸ್ಟೋರಿ ಇದೆ, ಸಾಂಗ್ಸ್ ಇದೆ, ಸಂಪೂರ್ಣ ಒಂದು ಪ್ಯಾಕೇಜ್ ಇದೆ. ಒಂದು ಜನರಿಗೆ ಒಂದು ಸಂದೇಶ ಕೊಡುವಂತಹ ಸುಧಾ ಇದರಲ್ಲಿ ಈ ಸಿನಿಮಾದಲ್ಲಿ ಸೇರಿಸಿರುವಂಥದ್ದು. ಇದರಲ್ಲಿ ನಮ್ಮ ನಿರ್ದೇಶಕರಾದಂತಹ ರಘು ಅವರು ಅವಳು ಅವರು ಸುಧಾ ಬಹಳ ಕ್ರಿಯಾಶೀಲ ಹಾಗೂ ಕ್ರಿಯೇಟಿವಿಟಿ ಇಟ್ಕೊಂಡಿರುವಂಥ ಒಬ್ಬ ನಿರ್ದೇಶಕರಿದ್ದಾರೆ. ಸಂಪೂರ್ಣ ಚಿತ್ರತಂಡ ಬಹಳಷ್ಟು ಶ್ರಮಪಟ್ಟು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದೆ. ಈ ಒಂದು ಚಿತ್ರವನ್ನು ಸಮಸ್ತರು ಬಂದು ನೋಡಿ ಆಶೀರ್ವಾದ ಮಾಡಬೇಕು, ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ನಿರ್ಮಾಕರ ನಿರ್ಮಾಪಕರಿಗೂ ಸುಧಾ ಒಂದು ಸಪೋರ್ಟನ್ನು ಕೊಡೋದ್ರ ಮುಖಾಂತರ ಈ ಚಿತ್ರವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ತಮ್ಮೆಲ್ಲರನ್ನು ತಮ್ಮ ಮುಖಾಂತರ, ಮಾಧ್ಯಮದಗಳ ಮುಖಾಂತರ ನಾನು ಎಲ್ಲರನ್ನೂ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ. ಈ ಚಿತ್ರದಲ್ಲಿ ನಾಯಕರಾದಂಥ ಶ್ರೀ ಅವರು ಇನ್ನೊಂದಷ್ಟು ಮಾಹಿತಿಯನ್ನು.
ಇಲ್ಲಿ ಬಂದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದವ್ರಿಗೆ ಆ್ಯಂಡ್ ಡಿಜಿಟಲ್ ಮಾಧ್ಯಮದವ್ರಿಗೆ ನಮಸ್ಕಾರ. ಹಾಂ, ಹೇಳಿ ಹೇಳ್ತೇನೆ. ಅದೇ ನನ್ನ ಹೆಸರು ಶ್ರೀ, ಮೂಲತಃ ಮೈಸೂರವನೇ. ಇದು ನನ್ನ ನಾಲ್ಕನೇ ಚಿತ್ರ. ಮೊದಲನೇ ಸಿನಿಮಾ ಇರುವುದೆಲ್ಲವ ಬಿಟ್ಟು ಅಂತ, ಎರಡನೇದು ಗಜಾನನ ಆ್ಯಂಡ್ ಗ್ಯಾಂಗ್, ಮೂರನೇದು ಹೊಂದಿಸಿ ಬರೆಯಿರಿ, ಇವಾಗ ಜಸ್ಟ್ ಪಾಸ್ ಅಂತ. ಸೊ ಇದು ನನಗೆ ನಾಲ್ಕು ಚಿತ್ರ ನಾಲ್ಕನೇ ಚಿತ್ರ. ವಿಶೇಷತೆ ಏನಂದರೆ ಈ ಚಿತ್ರದಲ್ಲಿ ಹೆಚ್ಚಿನ ಚಿತ್ರೀಕರಣ ಮೈಸೂರಲ್ಲೇ ಶೂಟಿಂಗ್ ಮಾಡಿದ್ದೀವಿ. ಹೇಗಾಯಿತು ಅಂದರೆ ನಮಗೀಗ ನಾನು ಹಿಂದಿಂದ ಯಾವ ಮೂರು ಸಿನಿಮಾದಲ್ಲೂ ಕೂಡ ಮೈಸೂರಲ್ಲಿ ಶೂಟಿಂಗ್ ಮಾಡಿರಲಿಲ್ಲ, ಸೀರಿಯಲಲ್ಲೂ ಕೂಡ ನಾನು ಮೈಸೂರು ಶೂಟಿಂಗ್ ಮಾಡಿರಲಿಲ್ಲ. ಪ್ರಚಾರಕ್ಕೆ ಮಾತ್ರ ಬರ್ತಿದ್ದೆ ಆ್ಯಂಡ್ ಮೈಸೂರಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗೋದು ಯಾವಾಗಲೂ. ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಶೂಟಿಂಗ್ ನಾವು ಮೈಸೂರಲ್ಲೇ ಮಾಡಿರೋದು, ಹಾರ್ಡ್ವಿಕ್ ಸ್ಕೂಲಲ್ಲಿ. ಒಂಥರ ಈ ಟೀಮ್ ಇಂಡಿಯಾ ಹೇಗೆ ಹೋಮ್ ಗ್ರೌಂಡಲ್ಲಿ ಆಡಬೇಕಾದ್ರೆ ಒಂದು ಕಾನ್ಫಿಡೆನ್ಸು ಮತ್ತು ನಂಬಿಕೆ ಇರುತ್ತೋ ಆ ಥರ ಒಂದು ಫೀಲ್ ಇತ್ತು ನನಗೆ. ಆ್ಯಂಡ್ ಹುಟ್ಟಾಗ್ಲಿಂದನೂ ಇಲ್ಲಿವರೆಗೂ ಮೈಸೂರಿನ ಜನತೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ಮತ್ತು ಪ್ರೀತಿಸಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಬೇರೆ ಜಾಗದಲ್ಲಿ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀವಿ ಅಂದರೆ ನಾಗರಹೊಳೆಯಲ್ಲಿ ಕೂಡ ಶೂಟಿಂಗ್ ಮಾಡಿದ್ದೀವಿ. ಆ್ಯಂಡ್ ಇದರಲ್ಲಿ ಒಂದು ಸಾಂಗ್ಗೆ ಅಂತ ಗುಜರಾತಿನ ರನ್ ಆಫ್ ಕಚ್ ಅಲ್ಲಿ ಶೂಟ್ ಮಾಡಿದ್ದೀವಿ. ನಮ್ಮ ಪ್ರೊಡ್ಯೂಸರ್ ಕೂಡ ಮೈಸೂರವರಾಗಿರೋದ್ರಿಂದ ಯಾವುದ್ರಲ್ಲೂ ಏನೂ ಕಮ್ಮಿ ಮಾಡಿಲ್ಲ. ಆ್ಯಂಡ್ ಅದೇನೋ ನನಗೆ ಮೊದಲನೇ ಸಲ ಮೈಸೂರವ್ರ ಪ್ರೊಡ್ಯೂಸರ್ ಸಿಕ್ಕಿರೋದು. ನನಗೊಂದು ಭಾರಿ ಆಸೆ ಇದೆ. ಒಂದು ಏನಂದರೆ ಕನ್ನಡ ಫಿಲಮ್ ನಮ್ಮ ಸಿನಿಮಾಗಷ್ಟೇ ಇವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಈ ಮಾತು ಹೇಳ್ತಿಲ್ಲ. ನಮ್ಮ ಸಿನಿಮಾಗೆ ಅಫ್ಕೋರ್ಸ್ ತುಂಬ ಚೆನ್ನಾಗಿ ಖರ್ಚು ಮಾಡಿ ಯಾವ್ಯಾವ ಕಡೆಗೆ ಎಷ್ಟೆಷ್ಟು ಏನೇನು ಬೆ ಕೊಡಬೇಕು ಎಲ್ಲವೂ ಕೊಟ್ಟಿದ್ದಾರೆ. ಈಗ ಡೈರೆಕ್ಟ್ರು ಏನು ಬಡ್ಜೆಟ್ ಇಟ್ಕೊಂಡು ಬಂದಿರ್ತಾರೋ ಅದಕ್ಕೂ ಹತ್ತು ಪಟ್ಟು ಒಳ್ಳೆ ಬಡ್ಜೆಟಲ್ಲಿ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಸೊ ವಿಜುವಲಿ ಆಗಲಿ ಎಲ್ಲ ರೀತಿಯಲ್ಲೂ ಕೂಡ ತುಂಬಾ ರಿಚಾಗಿ ಬಂದಿದೆ ಸಿನಿಮಾ. ನಮ್ಮ ಸಿನಿಮಾಗೆ ಹೇಗೆ ಒಂದು ಸ್ಟ್ರಾಂಗಾಗಿ ಪ್ರೊಡ್ಯೂಸರ್ ಇದ್ದಾರೋ, ಇಡೀ ಚಿತ್ರರಂಗಕ್ಕೂ ಕೂಡ ನಮ್ಮ producer K V Shashidhar sir ತುಂಬಾ ಒಂದು ದೊಡ್ಡ ಅಸೆಟ್ ಆಗ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದರೆ ಈ ಥರ ಪ್ರೊಡ್ಯೂಸರ್ ಬಂದಾಗ ನಮ್ಮ ಸಿನಿಮಾನ, ನಮ್ಮ ಕನ್ನಡ ಸಿನಿಮಾನ ದೇಶಾದ್ಯಂತ ಮತ್ತು ಇಡೀ ಪ್ರಪಂಚದಲ್ಲೆಲ್ಲ ರೀಚ್ ಮಾಡುವಂಥ ಶಕ್ತಿ ಸಿಗುತ್ತೆ. ಆ್ಯಂಡ್ ಆ ನಂಬಿಕೆ ಕೂಡ ಇದೆ. ನನಗೊದೊಂದು ಏನು ಆಸೆ, ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ಕನ್ನಡ ಫಿಲಮ್ ಇಂಡಸ್ಟ್ರೀಲಿ ಅಥವಾ ಇಡೀ ಇಂಡಿಯಾದಲ್ಲಿ ಒಬ್ಬ ಒಳ್ಳೆ ದೊಡ್ಡ ನಿರ್ಮಾಪಕರು, ಹೆಸರಾಂತ ನಿರ್ಮಾಪಕರು ಇದ್ದಾರೆ ಅಂದರೆ ಅದು ನಮ್ಮ ಶಶಿಧರ್ ಸರ್ ಆಗಿರಬೇಕು. ಅವರು ನಮ್ಮ ಮೈಸೂರವರೇ ಆಗಿರೋದ್ರಿಂದ ಅದೊಂದು ಆಸೆ ಇದೆ ನನಗೆ. ಆ್ಯಂಡ್ ಆಗೋ ಎಲ್ಲ ಲಕ್ಷಣಗಳು ಇದೆ. ತುಂಬ ಪ್ಯಾಷನೇಟ್ ಆಗಿ ತುಂಬ ಹುಚ್ಚುತನದಲ್ಲಿ ಕೆಲಸ ಮಾಡಿದ್ದಾರೆ. ಅಂಥದ್ದೇ ಬೇಕು, ಇಂಥದ್ದೇ ಬೇಕು, ಯಾವುದ್ರಲ್ಲಿ ಏನು ಕಮ್ಮಿ ಮಾಡಬೇಡಿ ಅಂತ. ಸೊ ಅದೊಂದು ವಿಚಾರ ನಮಗೆ ಭಾರಿ ಹೆಲ್ಪ್ ಆಗಿದೆ ಸಿನಿಮಾ ಮೇಕಿಂಗಲ್ಲಾಗಲಿ ಮತ್ತು ಪ್ರಮೋಷನ್ಸಲ್ಲಾಗಲೂ ಅಷ್ಟೇ. ಪ್ರಮೋಷನ್ಸಲ್ಲಿ ಯೂಶ್ವಲಿ ಸ್ವಲ್ಪ ಎಲ್ಲ ಎಡವುತ್ತೀವಿ. ಸಿನಿಮಾ ಎಷ್ಟೇ ಖರ್ಚು ಮಾಡಿದ್ರು ಪ್ರಮೋಷನ್ ಸ್ವಲ್ಪ ಎಲ್ಲೋ ಒಂದು ಕಡೆ ಕಮ್ಮಿ ಆದರೆ ಜನರಿಗೆ ತಲುಪೋದಕ್ಕಾಗಲ್ಲ. ಪ್ರಮೋಷನ್ಸಲ್ಲಿ ಕೂಡ ತುಂಬ ಚೆನ್ನಾಗಿ ರೀಚ್ ಮಾಡಿಸ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಹೇಗೆ ಎಲ್ಲ ಹೊಸ ಪ್ರತಿಭೆಗಳು ಇದ್ದಾರೋ ಹಾಗೆ ಹಿರಿಯ ಪ್ರತಿ ಹಿರಿಯ ಕಲಾವಿದರು ಕೂಡ ಇದ್ದಾರೆ. ರಂಗಾಯಣ ರಘು ಸರ್ ಪ್ರಿನ್ಸಿಪಲ್ ಪಾತ್ರಧಾರಿಯಾಗಿ ಇದರಲ್ಲಿ ನಿಭಾಯಿಸಿದ್ದಾರೆ. ಆ್ಯಂಡ್ ಸುಚೇಂದ್ರ ಪ್ರಸಾದ್ ಇದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ, ಜಿ ಜಿ ಸರ್ ಗೋವಿಂದೇಗೌಡ ಅವರಿದ್ದಾರೆ, ಮತ್ತು ಪ್ರಕಾಶ್ ತುಮ್ಮಿನಾಡು, ದೀಪಕ್ ರೈ, ದಾನಪ್ಪ ಸರ್, ತುಂಬ ದೊಡ್ಡ ಕಲಾವಿದರ ತಂಡ ಇದೆ ಸಿನಿಮಾದಲ್ಲಿ. ಇದ್ರ ಅದು ನಂದು ಹೇಳ್ದಂಗೆ ಇದು ನನ್ನ ನಾಲ್ಕನೇ ಚಿತ್ರ. ಆ್ಯಂಡ್ ಮೈಸೂರಿನ ಜನತೆ ಯಾವಾಗಲೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಪ್ರತಿ ಸಲ ಬಂದಾಗಲೂ ಎಲ್ಲಿ ಹೇಗೆ ರಿಪೋರ್ಟ್ ಬರುತ್ತೋ ಗೊತ್ತಿಲ್ಲ, ಹೇಗೆ ರೆಸ್ಪಾನ್ಸ್ ಬರುತ್ತೋ, ಬಟ್ ಮೈಸೂರಿನ ಜನತೆ ಮಾತ್ರ ಕೊನೆವರೆಗೂ. ಹಿಂದಿನ ಸಿನಿಮಾ ಹೊಂದಿಸಿ ಬರೀರಿ ಬರೀ ಡಿ ಆರ್ ಸಿಲಿ ಐವತ್ತು ದಿನ ಪೂರೈಸಿದೆ ಸಿನಿಮಾ. ಈ ಸಿನಿಮಾನ ಕೂಡ ಆ್ಯಕ್ಚುಲಿ ಹಿಂದಿನ ಸಿನಿಮಾ ಫೆಬ್ರವರಿ ಹತ್ತಕ್ಕೆ ರಿಲೀಸ್ ಆಗಿತ್ತು. ಈ ಸಿನಿಮಾ ಫೆಬ್ರವರಿ ಒಂಬತ್ತಕ್ಕೆ ರಿಲೀಸ್ ಆಗ್ತಿದೆ. ಎಕ್ಸಾಕ್ಟ್ಲಿ ಒಂದು ವರ್ಷ ಒಂದು ದಿನದಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತದೆ. ಸೊ ಅದೇ ಕೇಳ್ಕೊತೀನಿ, ಈಗ ನಮ್ಮೂರಿನ ಜನತೆ ನಾನು ಕೇಳ್ಕೊಳ್ಳೋದೇ ಬೇಡ, ನಾನು ಕೇಳಲಿ ಬಿಡಲಿ, ಅವ್ರ ಅವ್ರ ಪ್ರೀತಿ ಹಾಗೇ ಇರುತ್ತೆ. ಸೊ ನಿಮ್ಮಲ್ಲಿ ನಾನು ಒಬ್ಬ. ಆ್ಯಂಡ್ ಯಾವ ಥರ ಸಿನಿಮಾ, ಕ್ಲಾಸ್ ಸಿನಿಮಾನೋ ಮಾಸ್ ಸಿನಿಮಾನೋ ಅಂತ ತುಂಬ ಜನ ಕೇಳ್ತಿರ್ತಾರೆ. ನಾನು ಹೇಳ್ತೀನಿ, ಇದು ಒಂದು ಟಿಪಿಕಲ್ ಪಕ್ಕ ಫ್ಯಾಮಿಲಿ ಸಿನಿಮಾ. ಇದರಲ್ಲಿ ಕ್ಲಾಸು ಇರುತ್ತೆ, ಮಾಸು ಇರುತ್ತೆ. ಯಾಕಂದರೆ ಎಲ್ಲ ಫ್ಯಾಮಿಲಿಲೂ ಕ್ಲಾಸ್ ಆಡಿಯನ್ಸ್ ಮತ್ತು ಮಾಸ್ ಆಡಿಯನ್ಸ್ ಇದ್ದೇ ಇರ್ತಾರೆ. ಸೊ ಆ ಥರ ಎಲ್ಲ ವರ್ಗದ ಜನತೆಗೂ ಕೂಡ ತಲುಪುವಂಥ ಒಂದು ಸಿನಿಮಾ ಇದು. ಫೆಬ್ರವರಿ ಒಂಬತ್ತಕ್ಕೆ ರಿಲೀಸ್ ಆಗ್ತದೆ. ಸುಮಾರು ಒಂದು ಎಂಬತ್ತರಿಂದ ಎಂಬತ್ತೈದು ಥಿಯೇಟ್ರ್ಗಳಲ್ಲಿ ರಿಲೀಸ್ ಮಾಡ್ತಿದ್ದೀವಿ. ಕೆ ವಿ ಎನ್ ಡಿಸ್ಟ್ರಿಬ್ಯೂಷನಲ್ಲಿ ರಿಲೀಸ್ ಆಗ್ತದೆ. ಸೊ ನನ್ನ ಇಲ್ಲಿ ಫ್ರೆಂಡ್ಸ್ ಪಾತ್ರದ ಪಾತ್ರದ ಪಾತ್ರ ಮಾಡಿರುವಂತಹ ಇಲ್ಲಿ ವಿಶ್ವಾಸ್ ಇದ್ದಾರೆ. ಎಲ್ಲ ಕಾಮಿಡಿ ಮತ್ತು ಫ್ರೆಂಡ್ಸು ಎಲ್ಲ ಪಾತ್ರಗಳು ಇಲ್ಲೇ ಇದ್ದಾರೆ. ಮತ್ತು ಗಗನ್ ಅಂತ ಡಿ ಕೆ ಡಿಲಿ ಇವರು ರನ್ನರ್ ಅಪ್ ಆಗಿದ್ದರು. ಆ್ಯಂಡ್ ಪ್ರಣತಿ ಅವರು ಹೀರೋಯಿನ್ನು, ಅವರು ಅರ್ಪಿತಾ ಅಂತ. ಆ್ಯಂಡ್ ಚಂದ್ರಶ್ರೀ ಅವರಿದ್ದಾರೆ. ಆಮೇಲೆ ಸಾರಿಕಾ ಅವರು ಇದ್ದಾರೆ. ಸಾರಿಕಾ ಅವರು ಕೂಡ ಇಲ್ಲಿ ಮೈಸೂರಿನವರೇ. ಅಭಿ ಅಭಿ ಇದ್ದಾನೆ, ಅಭಿ ಕೂಡ ದಾವಣಗೆರೆ ಅವನೇ. ಸೊ ಅವರು ಮಾತಾಡ್ತಾರೆ. ಇನ್ನೇನಾದರೂ ಮಾಹಿತಿ ಇದ್ದರೆ ಕೇಳಿ ಹೇಳ್ತೀನಿ ಸರ್. ಹಾಂ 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 ಸರ್, ಟೋಲ್ ಹತ್ರ ಶೂಟ್ ಮಾಡಿದ್ದೀವಿ. ಒಂದು ಸಾಂಗ್ದು ಒಂದು ಬಿಟ್ ಶೂಟ್ ಮಾಡಿದ್ದೀವಿ. ಇಲ್ಲ ಸರ್, ಬೇಗ ಮುಗಿಸ್ಬಿಟ್ವಿ ನಾವು. ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಅದೊಂದು ಬಿಟ್ಟು ಮುಗಿಸಿದ್ವಿ ಅಷ್ಟೇ ಅದು. ಸೊ ನಾವು ತುಂಬ ಟೈಮ್ ತೊಗೊಳ್ಳಿಲ್ಲ, ಒನ್ ಅವರ್ ಪರ್ಮಿಷನ್ ತೊಗೊಂಡಿದ್ವಿ. ನಾವು ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಮುಗಿಸ್ಕೊಂಡು ಬಂದುಬಿಟ್ವಿ. ಸುಮಾರು ಸಾಂಗ್ ಶೂಟು ಮಂಡಿ ಹತ್ತತ್ರ ಕೂಡ ಒಂದೊಂದು ಕಡೆ ಮಾಡಿದ್ದೀವಿ ಅಷ್ಟೇ, ಒಂದೊಂದು ಬಿಟ್ಟು ಬಿಟ್ಟು ಅಷ್ಟೇ ಅವೆಲ್ಲ.
ಸರ್, ಅವರು ಬರ್ತಾರೆ. ಅಂದರೆ ಈಗ ಸಿನಿಮಾ ರಿಲೀಸ್ ಆದಮೇಲೆ ಕೂಡ ಬರ್ತಾರೆ. ನಾವು ಮ ನೆನ್ನೆ ತಾನೇ ಮಾತಾಡಿದ್ದೀವಿ. ಅವರು ಅವ್ರ ಶೂಟಿಂಗಲ್ಲಿ ಪಾಪ ಬ್ಯುಸಿ ಇದ್ದಾರೆ. ಮತ್ತು ಅವ್ರದ್ದು ಒಂದು ಸಿನಿಮಾ ರಿಲೀಸ್ ಆಗ್ತಿದೆ ಮುಂದಿನ ವಾರ. ಸೊ ಅವ್ರು ನಿನ್ನೆ ಎಲ್ಲ ಫೋನಲ್ಲಿ ಮಾತಾಡಿ ಇವತ್ತು ವೀಡಿಯೋ ಬೈಟ್ಸ್ ಎಲ್ಲ ಕಳಿಸಿದ್ದಾರೆ ಅವರು. ಆ್ಯಂಡ್ ಪ್ರೀಮಿಯರ್ ಶೋ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಬಂದಿರೋ ಪ್ರೆಸ್ ಮೀಡಿಯಾ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣತಿ. ಸೊ ಇದು ಮೊದಲನೇ ಬಾರಿಗೆ ನಾನು ಮೈಸೂರಿಗೆ ಬಂದಿಲ್ಲ. ಮುಂಚೆ ನನ್ನ ಸೀರಿಯಲ್ ಶೂಟ್ ಕೂಡ ನಡೆದಿದ್ದು ಮೈಸೂರಿನಲ್ಲೇ, ಕೆಲವೊಂದು ಶೂಟ್ಸು. ಸೊ ಸೀರಿಯಲಲ್ಲಿ ಡೆಬ್ಯೂ ಮಾಡಿದ್ದು ಶ್ರುತಿ ನಾಯ್ಡು ಪ್ರೊಡಕ್ಷನ್ನು. ಸೊ ಅಲ್ಲಿಂದ ಇವಾಗ ರಾಯ್ಸ್ ಎಂಟರ್ಟೈನ್ಮೆಂಟು. ಸೊ ಇಬ್ಬರು ಸೀರಿಯಲಲ್ಲೂ, ನನ್ನ ಫಸ್ಟ್ ಸೀರಿಯಲಲ್ಲೂ ಮೈಸೂರಿನವರು ಆ್ಯಂಡ್ ನನ್ನ ಫಸ್ಟ್ ಮೂವಿನಲ್ಲೂ ಪ್ರೊಡಕ್ಷನ್ ಹೌಸು ಮೈಸೂರಿನವರು. ಸೊ ನನ್ನ ಸ್ಮಾಲ್ ಸ್ಕ್ರೀನಿಂದ ನನ್ನ ಜರ್ನಿ ಶುರುವಾಗಿದ್ದು. ಚಿಂಟು ಟಿ ವಿನಲ್ಲಿ ಆ್ಯಂಕರಿಂಗ್ ಮಾಡ್ತಿದ್ದೆ. ನಂತರ ಸೀರಿಯಲಿಗೆ ಬಂದೆ, ಬ್ರಹ್ಮಗಂಟು ಸೀರಿಯಲಲ್ಲಿ ಮಾಡಿದೆ. ಆಮೇಲೆ dance Karnataka dance runner up. So ಅದಾದಮೇಲೆ ಎಮ್ ಸಿ ಎ ಮಾಡ್ತಿದ್ದೆ. ಓದೋ ಟೈಮಲ್ಲಿ ಇನ್ಯಾವುದು ಬೇಡ ಅಂತ ಬ್ರೇಕ್ ತೊಗೊಂಡಿದ್ದೆ. ಸೊ ಆ ಟೈಮಲ್ಲಿ ನನಗೆ ಈ ಅವಕಾಶ ಬಂದಿದ್ದು. So K M Raghu sir ನಮ್ಮ director. So director wife Asha ma'am ಅಂತ, ಅವರು ನಮ್ಮ ಪಿ ಇ ಎಸ್ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಹಾಗೆ ನನ್ನ ಪ್ರೊಫೈಲ್ ಅವ್ರಿಗೆ ತಲುಪ್ತು. ಸೊ ಹಾಗೆ ಆಡಿಷನ್ಸ್ ಅಟೆಂಡ್ ಮಾಡಿ ನಾನು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು. Just pass. So just pass ಅಂದಿದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದೆ ಸ್ಟೂಡೆಂಟ್ಸು, ಕಾಲೇಜ್ ಸಿನಿಮಾ ಅಂತ ನಾವು ಹಂಗೆ ಅನ್ಕೋತೀವಿ. ಬಟ್ ಸುಮಾರು ಎಲಿಮೆಂಟ್ಸ್ ಇದೆ ನಮ್ಮ ಚಿತ್ರದಲ್ಲಿ. ಮದರ್ ಸೆಂಟಿಮೆಂಟ್ ಇದೆ. ಈಗಿನ ಕಾಲದಲ್ಲಿ, ಈಗಿನ ಕಾಲದ ಜನ್ರೇಷನ್ ಹೆಂಗಾಗೋಗಿದೆ ಅಂದರೆ, ನಾವು ಫ್ಯಾಮಿಲಿಗೆ ಟೈಮ್ ಸ್ಪೆಂಡ್ ಮಾಡಲ್ಲ, ಅಜ್ಜಿ ತಾತನ ಬಾಂಧವ್ಯ ಇರಲ್ಲ. ಸೊ ಅದನ್ನೆಲ್ಲ ನಮ್ಮ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ತರ್ಟಿ ಫೈವ್ ಮಾರ್ಕ್ಸ್ ತೊಗೊಂಡಿದ್ದವ್ರನ್ನ ತುಂಬ ಕೀಳಲ್ಲಿ ನೋಡ್ತಾರೆ, ಡಾಮಿನೇಟ್ ಮಾಡ್ತಾರೆ. ಏನು ಮೂವತ್ತೈದು ಮಾರ್ಕ್ಸು ಜಾಸ್ತಿ ತೊಗೋಬೇಕಲ್ವಾ ಅಂತ ತುಂಬ ಡಾಮಿನೇಟ್ ಮಾಡ್ತಾರೆ. ಬಟ್ ಅವರು ನಾಲೆಜ್ ವೈಸ್ ಥಿಂಕ್ ಮಾಡೋಂಗಿದ್ರೆ ತುಂಬ ಬ್ರಿಲಿಯಂಟ್ ಇರ್ತಾರೆ. ಸೊ ತರ್ಟಿ ಫೈವ್ ಮಾರ್ಕ್ಸ್ ತೊಗೊಂಡ್ರೂ ನಾವು ಲೈಫಲ್ಲಿ ತುಂಬ ಅಚೀವ್ ಮಾಡ್ಬೋದು ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಶಶಿಧರ್ ಸರ್ ಮತ್ತು ಶ್ರೀಧರ್ ಸರ್ ಪ್ರೊಡಕ್ಷನ್ ಹೌಸ್ ಹೇಳ್ಬೇಕಂದ್ರೆ ಫಸ್ಟ್ ಪ್ರೊಡಕ್ಷನ್. ಸೊ ಅವರು ಎಸಿಟೇಟ್ ಮಾಡ್ಬೋದು, ಎಲ್ಲ ಹೊಸ ಟ್ಯಾಲೆಂಟ್ಸಪ್ಪ, ಹೇಗೆ ನಾವು ದುಡ್ಡು ಹಾಕೋದು ಅಂತ. ಬಟ್ ಅವ್ರಿಗೆ ಎಲ್ಲೂ ಎಸಿಟೇಷನ್ ಇರಲಿಲ್ಲ, ಮತ್ತು ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇರಲಿಲ್ಲ. ಇದು ಬೇಕು ಅಂದರೆ ಹಿಂಗಾಗಲೇಬೇಕು. ಸೊ ಅಷ್ಟು ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ಆ್ಯಂಡ್ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಖುಷಿ ಆಗ್ತಿದೆ. ಮೈಸೂರು ಇವಾಗ ನಮ್ಮೂರ ಥರನೇ ಆಗೋಗ್ಬಿಟ್ಟಿದೆ. ಸೊ ಅಷ್ಟು ಸಲ ಬಂದು ಹೋಗಿದ್ದೀವಿ. ಆ್ಯಂಡ್ ಮೈಸೂರು ಬಿಟ್ಟು ನಾವು ಗುಜರಾತ್ ರನ್ ಆಫ್ ಕಚ್ಚಲ್ಲಿ ಶೂಟಿಂಗ್ ಮಾಡಿದ್ದೀವಿ.
ಸೊ ಅಲ್ಲಿ ಆ, ನಮ್ಮ ಸಾಂಗ್ ಶೂಟ್ ನಡೀತು ನೋಡಿದ ಕೂಡಲೇ. ಸೊ ಅದು ಕೂಡ almost two million views touch ಆಗ್ತಿದೆ. ಸೊ ಅದಕ್ಕೆ ಫಸ್ಟ್ಲಿ thank you. And ಗುಜರಾತಲ್ಲೂ ಅಷ್ಟೇ ತುಂಬ ಎಲ್ಲರೂ ಕಷ್ಟಪಟ್ಟು ಆ್ಯಂಡ್ ಇಷ್ಟಪಟ್ಟು ಮಾಡಿರುವಂಥ ಸಾಂಗು. ಸೊ ಎಲ್ಲ ಅದಕ್ಕೆ ರೀಲ್ಸ್ ಮಾಡ್ತಿದ್ದಾರೆ ಆ್ಯಂಡ್ ಟ್ರೆಂಡಿಂಗಲ್ಲಿದೆ. ಸೊ ಇವಾಗ ಅದು ರಿಸಲ್ಟ್ಸ್ ನೋಡಿದಾಗ ಖುಷಿ ಆಗುತ್ತೆ. ಸೊ ನಾಳೆ ಫೆಬ್ರವರಿ ನೈನ್ತ್ ನಮ್ಮ ಸಿನಿಮಾ ಜಸ್ಟ್ ಪಾಸ್ ರಿಲೀಸ್ ಆಗ್ತಾಯಿದೆ. ಸೊ ಇವಾಗ ಹೆಂಗಾಗೋಗಿದೆ ಅಂದರೆ, ನಾವು ಯೂಶ್ವಲಿ ಎಕ್ಸಾಮ್ಸ್ ಬರೆದ್ಬಿಟ್ಟು ರಿಸಲ್ಟ್ಸಿಗೆ ವೇಟ್ ಮಾಡ್ತೀವಿ. ಸೊ ಹಾಗೆ ಇವಾಗ ನಮ್ಮ ಎಕ್ಸಾಮ್ ಬರೆದಿದ್ದೀವಿ, ಸೊ ರಿಸಲ್ಟ್ಸಿಗೆ ವೇಟ್ ಮಾಡ್ತಿದ್ದೀವಿ. ನಮ್ಮ ರಿಸಲ್ಟ್ಸ್ ನಾಳೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಚಿತ್ರನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಆ್ಯಂಡ್ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you sir. O sir, ಅದಕ್ಕಂತೂ ನಾನು ಟ್ರೂಲಿ ಬ್ಲೆಸ್ಡ್ ಅಂತ ಹೇಳ್ಬೋದು. ಫಸ್ಟ್ ಸಿನಿಮಾದಲ್ಲೇ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಿರೋದು ಅದೃಷ್ಟ ಸರ್. ಅದು ನಂದು ಫಸ್ಟ್ ಶಾಟ್ ಇದ್ದಿದ್ದೇ ಅವ್ರ ಜೊತೆ, ರಂಗಾಯಣ ರಘು ಸರ್ ಜೊತೆ. ಸೊ ಅವ್ರನ್ನ ನೋಡಿ ನನಗೇನು ಭಯ ಅಂತ ಆಗಲಿಲ್ಲ. ಅಂಥ ಲೆಜೆಂಡ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಕರೆಕ್ಟಾಗಿ ನನ್ನ ಪಾತ್ರನ ಮಾಡಬೇಕು. ನೋಡಿದ ತಕ್ಷಣ ಅವ್ರಿಗೆ ಅನಿಸ್ಬಾರ್ದು ಏನು ಈ ಹುಡ್ಗಿ ಆ್ಯಕ್ಟಿಂಗ್ ಬರಲ್ವಲ್ಲ ಅಂತ. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು ಅಂತ ನಾನು ಎಲ್ಲೂ ಕಾನ್ಫಿಡೆನ್ಸ್ ಲೆವೆಲ್ನ ಕಮ್ಮಿ ಮಾಡ್ಕೊಂಡಿಲ್ಲ. ಇಲ್ಲ, ಚೆನ್ನಾಗಿ ಮಾಡ್ಬೇಕು ನಾನು ಅಂತ ಒಂದು ಇಂಟೆನ್ಷನಲ್ಲಿ ಚೆನ್ನಾಗಿ ಮಾಡಿದೆ. ಆ್ಯಂಡ್ ಅವ್ರನ್ನ ನೋಡಿ ನಾವು ಸಿಕ್ಕಾಪಟ್ಟೆ ಕಲ್ತಿದ್ದೀವಿ. ಸೊ ಆನ್ ಸ್ಪಾಟ್ ಇಂಪ್ರೂವೈಸ್ ಮಾಡಿದ್ದೀವಿ ಎಷ್ಟೊಂದು ಸೀನ್ಗಳಲ್ಲಿ. ಸೊ ಅವಾಗ ಒಂದೊಂದು ಸಲ ರಂಗಾಯಣ ರಘು ಸರೇ ಹೇಳಿದ್ದಾರೆ, ಓ ಪರವಾಗಿಲ್ಲಪ್ಪ, ಎಷ್ಟೇ ಆದರೂ ಹೀರೋಯಿನ್ ಅಲ್ವಾ, ಅದಕ್ಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ. ಸೊ ಆ ಥರ ಚಿಕ್ಕ ಚಿಕ್ಕ ಕಾಂಪ್ಲಿಮೆಂಟ್ಸ್ ತುಂಬ ಖುಷಿ ಆಗುತ್ತೆ ಅಂಥ ದೊಡ್ಡ ವ್ಯಕ್ತಿಯಿಂದ. ಸೊ that ನಮಗೆ ಮುಂದೆ ಮುಂದೆ ಸಿನಿಮಾಗಳು ಮಾಡೋದಕ್ಕಾಗಲಿ, ಆ್ಯಕ್ಟ್ ಮಾಡೋದಕ್ಕಾಗಲಿ ಅದೊಂಥರ energy sir. Thank you sir. ಪರವಾಗಿಲ್ಲ ಸರ್, ಜಸ್ಟ್ ಪಾಸ್ ಆದ್ರೂ ಲೈಫಲ್ಲಿ ನೀವು ಅಚೀವ್ ಮಾಡ್ಬೋದು, ಆಗಿಲ್ಲ ಅಂದ್ರೂ ಮಾಡ್ಬೋದು. Because ನನ್ನ ಕಡೆ ಒಂದು ಅಷ್ಟು ಜನ ಫೇಲ್ಯೂರ್ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರು ಇವಾಗ ಹೆಂಗಿದ್ದಾರೆ ಅಂದರೆ, ನಾನು ಕಾಲೇಜಲ್ಲಿ ಓದ್ತಾ ಇದ್ದೀನಿ, ಬಟ್ ನನಗಿಂತ ಜಾಸ್ತಿ ಅವ್ರಿಗೆ ನಾಲೆಜ್ ಇದೆ. ನಾವಿವಾಗ ಬುಕ್ಕಿಂದೆಲ್ಲ ಓದ್ಬಿಟ್ಟು ಬರಿತೀವಿ, ಓಕೆ ಎಕ್ಸಾಮಿಗೆ ಮಾರ್ಕ್ಸ್ ಬೇಕು ಅಂತ. ಬಟ್ ಅವರಿಗೆ ನಾಲೆಜ್ ಇರುತ್ತೆ, ಬಟ್ ಒಂದು ಒಂದು ರೀಸನ್ಸಿಂದ ಅವರು ಫೇಲ್ ಆಗಿರ್ತಾರೆ ಅಥವಾ ಜಸ್ಟ್ ಪಾಸ್ ಆಗಿರ್ತಾರೆ. ಬಟ್ ಲೈಫಲ್ಲಿ ಅಂಥವ್ರು ತುಂಬ ಅಚೀವ್ ಮಾಡ್ತಾರೆ ಅಂತ ಹೇಳಕ್ ಹೊರಟಿದ್ದೀವಿ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅದು ಏನಂದರೆ ಈಗ ಮೆರಿಟ್ ಅವ್ರಿಗೆ ಕಾಲೇಜ್ ಬೇಗ ಸೀಟ್ಸ್ ಸೀಟ್ ಸಿಗುತ್ತೆ, ಮೆರಿಟ್ ಬಂದಿಲ್ಲದೆ ಇರೋರಿಗೆ ಕಾಲೇಜಲ್ಲಿ ಅವ್ರಿಗೆ ವೇಕೆನ್ಸಿ ಇರಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಏನಂದರೆ ತರ್ಟಿ ಫೈವ್ ಬಂದವ್ರಿಗೆ ಅವ್ರ ಮುಂದಿನ ಲೈಫ್ ಹೇಗೆ, ಅವ್ರು ಏನು ಮಾಡ್ತಾರೆ, ಅವ್ರಿಗೂ ಕೂಡ ಕನಸುಗಳಿರುತ್ತೆ, ಚೆನ್ನಾಗಿ ದುಡಿಬೇಕು, ಒಳ್ಳೆ ಕಾಲೇಜಲ್ಲಿ ಸೀಟ್ ಸೇರ್ಕೋಬೇಕು ಅಂತ. ಸೊ ಅದಕ್ಕೆ ಅಂತಲೇ ಒಂದು ಕಾಲೇಜ್ ಓಪನ್ ಮಾಡಿದ್ರೆ, ಸೊ ಇವ್ರು ಈ ಎಲ್ಲ ಹುಡುಗರಿಗೆ ಲೈಫಲ್ಲಿ ಇನ್ನೊಂದು ಚಾನ್ಸ್ ಕೊಟ್ಟಾಗ ನೀವು ಏನಾದರೂ ಮಾಡ್ಬೋದು ಲೈಫಲ್ಲಿ, ಸುಮ್ಮನೆ ಸುಮ್ಮನೆ ಕೂತ್ಕೋಬೇಡಿ, ಕುಗ್ಬೇಡಿ, ಇನ್ನೊಂದು ಸಲ ಚಾನ್ಸ್ ಕೊಟ್ಟರೆ ನೀವೇನೆಲ್ಲ ಸಾಧಿಸ್ಬೋದು.